ವಿಡಿಯೋ
ಮಾಡಲ್ಲ.
ಲಾಗ್ ಮಾಡ್ಕೊಂತ ಇದ್ದೀನಿ ಸರ್.
ಹಿಡಿತೀಯ ನೀನು ವಿಡಿಯೋ?
ಸರ್ ಲಾಗ್ ಮಾಡ್ತಾರೆ ನಾನು.
ನೀನು
Flower market ನಲ್ಲಿ ಒಂದು ವಿಡಿಯೋನ ಮಾಡೋಣ ಅಂತ ಹೋಗ್ತೀನಿ. ಹೋಗೋಕೆ ಮುಂಚೆ ಏನಾದರೂ ಹೊಟ್ಟೆಗೆ ಏನಾದ್ರು ತಿನ್ಕೊಂಡು ಹೋಗ್ಬಿಡೋಣ ಅನ್ನೋ ಕಾರಣಕ್ಕೆ ನಾನು ಅಲ್ಲಿ ಒಂದು ಫ್ರೂಟ್ ಬಾಲ್ ಅಂಗಡಿ ಹತ್ರ ಹೋಗ್ತೀನಿ. ಫ್ರೂಟ್ ಬಾಲ್ ಅಂಗಡಿ ಹತ್ರ ಹೋಗ್ಬಿಟ್ಟು ಫ್ರೂಟ್ನ ಹೇಳ್ಬಿಟ್ಟು ನಾನು ಒಂದು ಫ್ರೂಟ್ ಬಾಲ್ ಕೊಡಿ ಅಂತ ಹೇಳಿ ನಾನು ಫ್ರೂಟ್ನ ತಿನ್ನೋದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನಾನು ಕ್ಯಾಮ್ರಾನ ಇಡ್ತೀನಿ ಅಲ್ಲಿ. ನನ್ನ ಸೆಲ್ಫ್ ವಿಡಿಯೋನ ನಾನು ನಿಂತ್ಕೊಂಡಿದ್ದೀನಿ, ಅಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ನಾನು ಬೇರೆ ಯಾರನ್ನೂ ಮಾತಾಡಿಸ್ತಿಲ್ಲ, ನಾನು ಬೇರೆಯವ್ರಿಗೆ ಯಾರಿಗೂ ಕಿರುಕುಳ ಕೊಡ್ತಿಲ್ಲ, ಏನಿಲ್ಲ. ನನ್ನ ಸೆಲ್ಫ್ ವಿಡಿಯೋನ ನಾನು ಮಾಡ್ಕೊತ ಇದ್ದೀನಿ. ಬಟ್ ಯಾರೋ ಹಿಂದೆ ಒಬ್ಬ ಅಮ್ಮ ಸುಮ್ಮನೆ ಟೀ ಕುಡ್ಕೊಂಡು ಇದ್ಬಿಟ್ಟು ನೋಡ್ತಾ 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 ಬಂದ್ಬಿಟ್ಟು ಜಗಳಕ್ಕೆ ಬರ್ತಾರೆ. ಹಾಗೆ ಆಯಮ್ಮ ಬರ್ತಾರೆ, ಆಯಮ್ಮ ಬಂದು ಕೇಳ್ತಾರೆ. ಆಮೇಲೆ ಅವ್ರ ಮಗ ಬರ್ತಾರೆ, ಮಗ ಬಂದ್ಬಿಟ್ಟು ಫುಲ್ ಜಗಳನೇ ಮಾಡ್ತಾರೆ ನೋಡಿ. ನಾವೇನು ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡೋಂಗೇ ಇಲ್ವಾ? ಪಬ್ಲಿಕ್ಕಲ್ಲಿ ನಾವು ವಿಡಿಯೋ ಮಾಡ್ಬೋದು, ಪ್ರೈವೇಟ್ ಪ್ಲೇಸಲ್ಲಿ ನಾವು ವಿಡಿಯೋ ಮಾಡೋಂಗಿಲ್ಲ. ಗೂಗಲ್ ಪ್ರಕಾರವಾಗಿ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡ್ಬೋದು, ಬಟ್ ಪಬ್ಲಿಕ್ಗೆ ತೊಂದರೆ ಕೊಡೋಂಗಿಲ್ಲ ಅಂತಿದೆ. ಅಲ್ಲಿ ಫುಲ್ಲು ಜಗಳ ಮಾಡಿದ್ರು ನೋಡಿ.
ಕಟ್ ಮಾಡಿಕೊಡಿ ಕ್ಯಾಮ್ರಾ. ಯಾಕೆ ಅದೇ ಯಾಕೆ ತೆಗಿಬೇಕು?
ಏನಣ್ಣ ಮಾಡ್ತಾ ಇದ್ದೀರಾ?
ನಾನೇನು ಮಾಡ್ತಿಲ್ಲ ಇಲ್ಲಿ.
ವಿಡಿಯೋ ಮಾಡ್ತಾ ಇದ್ದೀರಲ್ಲ
ಹಾಂ, ನನ್ನ ವಿಡಿಯೋ ಆಗ್ತಿದೆ. ಹಾಂ, ನನ್ನ ವಿಡಿಯೋ ಆಗ್ತಿದೆ.
ಆಫ್ ಮಾಡಿ ಅದು.
ಯಾಕೆ? ಅದೇ ಸರ್, ನನ್ನ ವಿಡಿಯೋ ಆಗ್ತಿದೆ.
ಅಲ್ಲ, ಇಲ್ಲಿ ಮುಂಚೆನೆ
ಎತ್ತಿ ಅಂದೆ ಎತ್ಬಿಡಿ ಸರ್.
ಯಾಕಂದ್ರೆ ವ್ಯಾಪಾರಿಗಳಿಗಾರ ತೊಂದ್ರೆ.
ನಾನೇನು ಬೇರೆ ಏನಾದರೂ ಮಾಡ್ತಾ ಇದ್ದೀನಿ ಇಲ್ಲಿ?
ನೀವು
ನಾನು ಬೇರೆ ಯಾರೂ ಕಾಣ್ತಿಲ್ಲ ಇಲ್ಲಿ, ನಾನು ಒಬ್ಬನೇ ಕಾಣ್ತಾ ಇರೋದು.
ಎದ್ದು ಒಬ್ಬ ಇಲ್ಲಿ ಮಾಡಬೇಡಿ ಸರ್,
ಹಾಂ,
ಇಲ್ಲಿ ಮಾಡಬೇಡಿ, ಡೈವರ್ಟ್ ಮಾಡಬೇಡಿ,
ಇಲ್ಲಿ ಮಾಡಬೇಡಿ.
ಅದೇ ಏನಕ್ಕೋಸ್ಕರ ಮಾಡಬಾರ್ದು ಅದನ್ನ ಹೇಳಿ.
ನಮ್ಗೆ ವ್ಯಾಪಾರದಲ್ಲಿ ತೊಂದರೆ ಮಾಡಬೇಡಿ.
ಏನಕ್ಕೋಸ್ಕರ ಮಾಡಬಾರ್ದು?
ಏಂತಕ್ಕೋಸ್ಕರ ಮಾಡಬೇಡಿ, ಇಲ್ಲಿ ಮಾಡಂಗಿಲ್ಲ.
ಕಾರಣ ಏನು ಅಂತ ಹೇಳಿ ಸರ್.
ಕಾರಣ ಇಲ್ಲ ಇಲ್ಲ ಸರ್, ಮಾಡಬೇಡಿ ಮಾಡಬೇಡಿ ಅಂದ್ರೆ ಮಾಡಬೇಡಿ.
ಕಾರಣ ಇಲ್ದ್ರೆ ಮತ್ತೆ ಇನ್ಯಾಕೆ ಪಬ್ಲಿಕ್ ಪ್ಲೇಸಲ್ಲಿ ಯಾಕೆ ಇದು ಮಾಡಬಾರ್ದು ಸರ್?
ಆ ಕಡೆ ಹೋಗಿ ಮಾಡ್ಕೊಳ್ಳಿ, ಆ ಕಡೆ ಹೋಗಿ.
ಈ Public place sir, public
hello, ಆ ಕಡೆ ಹೋಗ್ಬಿಟ್ಟು ಮಾಡ್ಕೊಳ್ಳಿ,
ಅಲ್ಲ, ಫ್ರೂಟ್ ತಿನ್ನೋ
place sir ಇದು.
ಆ ಕಡೆ ಹೋಗ್ರಿ.
ನಾನು ಫ್ರೂಟ್ ತಗೊತಾ ಇದೀನಿ ಇಲ್ಲಿ,
ವಿಡಿಯೋ
ಎತ್ತಿ ಆಫ್ ಮಾಡಿ ಅದು ಫಸ್ಟು.
ನೀವೇನಂಗೆ ಕಾಣ್ತಾ ಇದ್ರಲ್ಲಿ?
ನಾವು ಕಾಣ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಎತ್ತಿ ಆಫ್ ಮಾಡಿ ಅದು
ಹಾಂ,
ಅಲ್ಲಿ
ಫಸ್ಟು.
ಅಲ್ಲ, ಈ ಥರ ಎಲ್ಲ ಮಾಡಬಾರ್ದು ಪಬ್ಲಿಕ್ಗೆ.
ಹಿಡ್ಕೊಂಡೋಗಿ ಹಾಕ್ತೀರಾ
ನಾವು ನಿಮಗೆ
ನಾನು ನಿನ್ನ ಹತ್ರ ಬರಲಿಲ್ಲ, ನಿನ್ನ ಅಂಗಡಿ ಹತ್ರ.
ಹಲೋ,
ನಾನಿರೋದು ಇಲ್ಲಿ,
ಹಣ. ಅದು
ನೀವು ಆಫ್ ಮಾಡಿ ಅಂದ್ರೆ ಆಫ್ ಮಾಡಿ, ಬೇಕಾಬಿಟ್ಟು ಮಾತಾಡಬಾರ್ದು.
ನಾನಿರೋ ಫ್ರೂಟ್ ಅಂಗಡಿ ಹತ್ರ. ಅಲ್ಲ ಸರ್, ಬೇಕಾಬಿಟ್ಟಿ ಮಾತಾಡ್ತಿಲ್ಲ ಸರ್, ನಾನಿರೋ ಫ್ರೂಟ್ ಅಂಗಡಿ ಹತ್ರ.
ಆಫ್ ಮಾಡಿ ಅಂದ್ರೆ ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಫಸ್ಟು.
ಹಾಂ ಸರಿ ಆಯ್ತು, ಹೋಗಿ ಹೋಗಿ. ಸರಿ ಆಯಿತು. ಆಫ್ ಇದೆ ಹೋಗ್ರಿ, ಅದು ಆಫ್ ಇದೆ ಹೋಗ್ರಿ.
ಆಫ್ ಮಾಡ್ರಿ ಅದು.
ಅದು
ಏನ್ ಕೆಲಸ ಕೇಳೋದು ಮಾಡೋದು ಏನಿಲ್ವಾ ನಿಮ್ ಇಷ್ಟ?
ಯಾಕೆ ಹೇಳ್ಬೇಕು ನಾನು?
ನೀವು ಇಟ್ಕೊಂಡು ಮಾಡ್ಕೊಂಡ ರೇ ಪಬ್ಲಿಕ್ ಅಲ್ಲಿ ಇಟ್ಕೊಂಡು ಮಾಡ್ಕೊ ಕೇಳ್ಬೇಕ್ರಿ.
ಪಬ್ಲಿಕ್ ರೀ ಇದು, ಪಬ್ಲಿಕ್ ಇದು, ಪಬ್ಲಿಕ್ ಇದು, ಸರಿನಾ? ಆ ಥರ ಎಲ್ಲ ಮಾತಾಡೋಂಗಿಲ್ಲ.
ಆಯ್ತು ಹೋಗ್ರಿ.
ಸರಿ ಆಯ್ತು, ಹೋಗಿ.
ವಿಡಿಯೋ
ಮಾಡಲ್ಲ.
ಸರಿ ಬನ್ನಿ
ಮಾಡಕ್ ಹೋಗ್ತಾರ ತಿನ್ನ ಇದ್ರಲ್ಲೆಲ್ಲ.
ಅಂತ ಇದ್ದೀನಿ ಸರ್.
ಹಿಡಿತೀಯ ನೀನ್ ವಿಡಿಯೋ?
ಸರ್ ಲಾಗ್ ಮಾಡ್ತಾರೆ ನಾನು.
ಏನ್ ಹಿಡಿತೀಯ ನೀನು?
ಸರಿ ಬನ್ನಿ ಸರ್, ಬನ್ನಿ ಸರ್.
ಯಾರಪ್ಪನ ಗಾಡಿ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲಿ ನಡೆದಿರುವಂಥ ಘಟನೆನ ನೀವು ನೋಡಿದ್ರಲ್ಲ, ನಿಮ್ಮ ಅನಿಸಿಕೆನ ಕಾಮೆಂಟ್ನಲ್ಲಿ ತಿಳಿಸಿ.
ಏನು ಮಾಡಬೇಕು ಅನ್ನೋದೇ ನನಗಂತೂ ಗೊತ್ತಾಗ್ತಿಲ್ಲ. ಬಟ್ ಈ ಥರ ಮಾಡಿದ್ದು ತುಂಬ ತಪ್ಪು ಅನ್ನಿಸ್ತದೆ ನನಗೆ.
ಒಂದು ಹತ್ರ ಹೋದೆ ನಾನು, ಫ್ರೂಟ್ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ದೂರಿಂದ ಬಂದೆ. ಫ್ರೂಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದು ಹತ್ರ ನಿಂತ್ಬಿಟ್ಟು ನಾನು ಫ್ರೂಟ್ಸ್ ತಗೊತಾ ಇದ್ದೀನಿ. ಆಪೋಸಿಟ್ ಅಂಗಡಿಯವರು ಅವ್ರೇನು ಕಾಣ್ತಿಲ್ಲ, ಏನಿಲ್ಲ. ನನ್ನ ಪಾಡಿಗೆ ನಾನು ಫ್ರೂಟ್ ತಿನ್ನೋದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಅಲ್ಲೊಂದು ಕ್ಯಾಮ್ರಾನ ಅಲ್ಲಿ ಒಂದು ಹತ್ರ ಇಟ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಫ್ರೂಟ್ ತಗೊಳೋಷ್ಟ್ರೊಳಗೆ ಬಂದುಬಿಟ್ಟು ಒಂದು ಫುಲ್ ಗಲಾಟೆ ಮಾಡಿದ್ರು ನನ್ನ ಮೇಲೆ. ವಿಡಿಯೋ ಯಾಕೆ ಮಾಡ್ತಿದ್ಯಾ ಹಂಗೆ ಹಿಂಗೆ ಅಂತ. ಇದು ಪಬ್ಲಿಕ್ ಪ್ಲೇಸ್, ಪಬ್ಲಿಕ್ ಪ್ಲೇಸಲ್ಲಿ ವಿಡಿಯೋ ಮಾಡಬಾರ್ದು ಅಂತಂದರೆ ಏನು ಅರ್ಥ ಅನ್ನೋದು ನನಗಂತೂ ಅರ್ಥ ಆಗಲಿಲ್ಲ. ಪಬ್ಲಿಕ್ ಪ್ಲೇಸಲ್ಲಿ ವಿಡಿಯೋ ಮಾಡಬಾರ್ದು. ನಾನೇ ಅವ್ರ ಮನೆಗೆ ಹೋಗಿದ್ದೀನಿ ಅಥವಾ ಪ್ರೈವೇಸಿಯಲ್ಲಿ ಏನಾದರೂ ಹೋಗಿ ನಾನೇನೋ ವಿಡಿಯೋ ಮಾಡ್ತಾಯಿದ್ದೀನಿ, ನನಗಂತೂ ಅರ್ಥ ಆಗ್ತಿಲ್ಲ. ತುಂಬ ನನ್ನ ಮೇಲೆ ಬಂದ್ಬಿಟ್ಟು ಹಲ್ಲೆ ಮಾಡಿದ್ರು, ಹೊಡೆಯೋದಕ್ಕೆ ಬಂದರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಅಲ್ಲಿರೋ ಪಬ್ಲಿಕ್ಕೆಲ್ಲ ಸೇರಿಕೊಂಡು ಸ್ವಲ್ಪ ಇದು ಮಾಡಿ ಈ ಥರ ಬಿಡಿಸಿ ಈ ಥರ ಹೇಳಿ ಸರಿ ಆಯ್ತು ಬಿಡಪ್ಪ ಅಂತ ಅಂದ್ಬಿಟ್ಟು ಹಿಡ್ಕೊಂಬಿಟ್ಟಿದ್ದಾರೆ ಫುಲ್ಲು. ಬಿಡ್ದಿರ ಪೊಲೀಸ್ ಸ್ಟೇಷನ್ಗೆ ಹೋಗೋ ನಡಿ, ಹಾಗೆ ಈಗ ನಡಿ ಅಂತಂದೆ ನಾನು. ಆದರೂ ಅವರು ಬಿಡ್ತಿಲ್ಲ. ಹೋಗೋಣ ಹೋಗೋಣ ಪಬ್ಲಿಕ್ ಆದರೂ ನಿಂತ್ಕೊಂಡ್ಬಿಟ್ಟು ಸ್ವಲ್ಪ ಮಾತಾಡಿ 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 ವಾದಕ್ಕೆ ವಾದ ವಾದಕ್ಕಾದ ವಾದಕ್ಕೆ ವಾದ ತುಂಬ ವಾದ ನಡೀತು. ಬಟ್ ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡೋಕ್ಕೆ ಇದೆ, ರೂಲ್ಸ್ ಇದೆ, ಹಂಗೇನು ರೂಲ್ಸ್ ಏನಿಲ್ಲ ಅಂತಲ್ಲ. ಬಟ್ ನಾನೇನು ಕೆಟ್ಟದ್ದೇನು ತೋರಿಸಿಲ್ಲ, ಇರೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಅದು ಬಿಟ್ಟು ಇಲ್ಲದೇ ಇರೋದನ್ನ ಹೇಳೋದಕ್ಕೆ ಇಷ್ಟಪಡಲ್ಲ. ಅದೇನೋ ಗೊತ್ತಿಲ್ಲ, ಇದಕ್ಕಿದ್ದಂಗೆ ನನ್ನ ಮೇಲೆ ಬಂದು ಹಲ್ಲೆ ಮಾಡಿದರು ತುಂಬ ಅಂತೂ ತುಂಬ ಬೇಜಾರಾಯಿತು. ನಾನು ಆ್ಯಕ್ಚುಲಿ ಬಂದಿದ್ದಿದ್ದು ನಾನು KR Market ನಲ್ಲಿ Flower market ತೋರಿಸ್ಬೇಕು ಅಂತ ನಿಮಗೆ ನಾನು ಬಂದಿದ್ದು. ತುಂಬ ಹಲ್ಲೆ ಆಗಿದ್ದು ತುಂಬ ಬೇಜಾರಾಯ್ತು, ಯಾಕೋ ಗೊತ್ತಿಲ್ಲ. ಅದಕ್ಕೆ ನಾನು ಇವತ್ತು ರಿಟರ್ನ್ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಡೇನಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ನಾನು ಫ್ಲವರ್ ಮಾರ್ಕೆಟ್ನ ನಿಮಗೆ ತೋರಿಸ್ತೀನಿ. ಬೇಜಾರಾಗ್ತಿದೆ ನನಗಂತೂ, ಸಖತ್ ಬೇಜಾರಾಗ್ತಿದೆ. ಬಟ್ ಹೇಳ್ಕೊಳಕ್ಕಾಗ್ತಿಲ್ಲ. ತುಂಬ ಫುಲ್ಲು ಜನಗಳಲ್ಲಿ ತುಂಬ್ಕೊಂಬಿಟ್ರು. ಕ್ಯಾಮ್ರಾನ ಕಿತ್ಕೊಂಡು ಹೊಡೆದಾಕೋಕೆ ಇನ್ನೇನು ಹೋದ್ರೆ ಅಷ್ಟರೊಳಗೆ ನಾನು ಕಿತ್ಕೊಂಬಿಟ್ಟೆ ಸ್ವಲ್ಪ ಕಷ್ಟಪಟ್ಟು. ಆದ್ರೂ ಎಲ್ಲ ಇದೆಲ್ಲ ಸ್ಟಿಕ್ಕೆಲ್ಲ ಬೆಂಡಾಗ್ಬಿಟ್ಟಿದೆ ನಂದು, ಫುಲ್ ಸ್ಟಿಕ್ಕೆಲ್ಲ ಬೆಂಡಾಗ್ಬಿಟ್ಟಿದೆ. ಆದರೂ ಫುಲ್ ಬೆಂಡಾಗ್ಬಿಟ್ಟಿದೆ, ಏನಾದ್ರೂ ಗೊತ್ತಿಲ್ಲ ನನಗಂತೂ. ಬಟ್ ಕೆಲವೊಬ್ರು ಒಳ್ಳೆಯವರಿದ್ರೆ ಒಳ್ಳೆಯವರಿಲ್ಲ ಅಂತ ನಾನು ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ. ಕೆಲವೊಬ್ರು ಯಾಕೆ ಈ ಥರ ಗಾಂಚಾಲಿ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೆ ಯಾರಿಗೋ ಗೊತ್ತಿರೋರು ಕೂಡ ಪೊಲೀಸರಿಗೆ ಫೋನ್ ಮಾಡಿಬಿಟ್ಟು ಕರ್ಕಮ್ಮ ಅಂತ ಹೇಳ್ತಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಆ ಥರ ಎಲ್ಲ ಫುಲ್ಲು ಜಗಳ ಆಯಿತು. ಇರಲಿ, ಏನು ಮಾಡೋಕ್ಕಾಗಲ್ಲ.
2 hours later.
Final ಆಗಿ ತಪ್ಸ್ಕೊಂಡು ತಪ್ಸ್ಕೊಂಡು ಹಂಗೆ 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 ಬಂದೇ ಬಿಟ್ಟೆ ಮಾರ್ಕೆಟ್ಗೆ. ಬೆಂಗಳೂರು ಮಾರ್ಕೆಟು ಮೈನಾಗಿ ಫ್ಲವರ್ಗೆ ಫೇಮಸ್ಸು, ಫುಲ್ಲು ಫ್ಲವರ್ಗೆ ಫೇಮಸ್ ಇದು. ಫ್ಲವರ್ಗೆ, ತರಕಾರಿಗೆ, ಹಣ್ಣಿಗೆ, ಹಂಪಲ್ಸ್ಗೆ ಎಲ್ಲದಕ್ಕೂ ಫೇಮಸ್ಸು ತುಂಬ. ನಾನೇ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ. ಹಂಗೆ ಹೋಗ್ತಿದ್ದೆ Flower market, ಇದುವರೆಗೂ ಒಳಗಡೆ ಹೋಗಿಲ್ಲ. ಫಸ್ಟ್ ಟೈಮ್ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಫುಲ್ ದೊಡ್ಡದಾಗಿದೆ ಗುರು Flower market ಮಾತ್ರ, ಒಳಗಡೆ ಸಖತ್ ದೊಡ್ಡದಾಗಿದೆ. ಎಲ್ಲ ಫುಲ್ ಹೂವು ಎಲ್ಲ ಇಲ್ಲ ಹೆಂಗೆ ಹಾಕಿದ್ದಾರೆ ಅಂತಂದರೆ ಏನೋ ಒಂಥರ ನೋಡೋದಕ್ಕೆ ಖುಷಿ ಆಗ್ತದೆ. ನೋಡೋಣ ಬನ್ನಿ, ಹಾಗೆ ಹಾಗೆ ಹೋಗ್ತಾ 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 ಒಂದೊಂದಾಗಿ. ಇಲ್ಲೆಲ್ಲ ತರಕಾರಿ ಹಣ್ಣು ಕೂಡ ಇದೆ, ಫ್ಲವರ್ ಕೂಡ ಇದೆ.
ಇಲ್ಲೆಲ್ಲ ಕಟ್ಟಿರುವಂಥ ಹೂವು ಸಿಗುತ್ತೆ ನೋಡಿ, ಎಲ್ಲ ಫುಲ್ಲು ರೋಸು ಈ ಥರ ಎಲ್ಲ ಫುಲ್ ಟೋಟಲ್ ಆಗಿ ಯಾವ್ಯಾವ ಥರ ನಿಮಗೆ ಕಟ್ಟಿರೋ ಹೂವು ಬೇಕೋ ಇಲ್ಲಿ ಸಿಗುತ್ತೆ.
ಕಟ್ಟಿರೋ ಹಾರ ನೀಟಾಗಿ ಡಿಸೈನಾಗೆಲ್ಲ ಕತ್ರಿ ತಗೊಂಡು ಎಲ್ಲ ಕಟ್ ಮಾಡ್ತಾ ಇದಾರೆ ನೋಡಿ ಇವರು. ಒಂದು ದಿನಕ್ಕೆ ಇಲ್ಲೆಲ್ಲ ಎಷ್ಟು ಹಾರಗಳು ಮಾಡ್ತಾರೆ ಏನೋ ಗೊತ್ತಿಲ್ಲ. ತುಂಬ ಹಾರಗಳಂತೂ ಸೇಲ್ ಆಗ್ತಾವೆಲ್ಲ ಇಲ್ಲೆಲ್ಲ ಫುಲ್ಲು. ಇಲ್ಲೆಲ್ಲ ಫುಲ್ ಇರೋದೆಲ್ಲ ಹಾರಗಳೇ ಇಲ್ಲಿರೋದು ಮಾತ್ರ, ಈ ಪ್ಲೇಸಲ್ಲಿ ಇರೋದೆಲ್ಲ ಫುಲ್ಲು. ಆ ಮಕ್ರಿಗಳಲ್ಲಿ ರೌಂಡ್ ರೌಂಡ್ ಹಾಕಿರೋದು ಚಾಮಂತಿ, ಚೆಂಡು ಹೂವು ಎಲ್ಲ ಫುಲ್ಲು ರೌಂಡ್ ರೌಂಡ್ ಹಾಕಿರೋದು ದೊಡ್ಡ ದೊಡ್ಡ ಮಕ್ರಿಯಲ್ಲಿ ಹಾಕಿದ್ರೆ ಎಲ್ಲ ಕಟ್ಬಿಟ್ಟು ನೋಡೋದಕ್ಕೆ ಏನೋ ಒಂಥರ ಸಂತೋಷ ಆಗ್ತದೆ ಗುರು ಇಲ್ಲಿ. ಮಾರ್ಕೆಟ್ ಒಳಗಡೆ ನೋಡಿದ್ದು ನೀವು ಎಲ್ಲ ಕಟ್ಟಿರುವಂಥ ಹಾರಗಳು ಎಲ್ಲ ಫುಲ್ಲಲ್ಲಿ. ಯಾಕೆಂದರೆ ಈ ಮ್ಯಾರೇಜ್ಗಾಗಿರ್ಬೋದು, ಟೆಂಪಲ್ಗಾಗಿರ್ಬೋದು, ಈ ಥರ ಎಲ್ಲ ಫುಲ್ಲೆಲ್ಲ ಕಟ್ಟಿರುವಂಥ ಹಾರಗಳು ಸಿಗುವಂಥ ಜಾಗ ಇಷ್ಟೊತ್ತು ನೋಡಿದ್ರಿ. ಈಗ ನೋಡುವಂಥದ್ದೆಲ್ಲ ನೀವು ಫುಲ್ಲು ಈ ಮ್ಯಾರೇಜ್ಗೆಲ್ಲ ಡೆಕೋರೇಷನ್ ಮಾಡ್ತಾರಲ್ಲ ಹೂವು, ಈ ಮ್ಯಾರೇಜ್ ಡೆಕೋರೇಷನ್ ಹೂವು ಬರ್ತದಲ್ಲ, ಅದೆಲ್ಲ ಫುಲ್ ಎಲ್ಲ ಇಲ್ಲೇ ಇರೋದೆಲ್ಲ ಫುಲ್ಲು. ಬೆಳಗ್ಗೆ ನಿಮಗೆ 2 ಗಂಟೆ ರಾತ್ರಿಗೆ ಶುರುವಾಯಿತು ಅಂತಂದರೆ ಬೆಳಗ್ಗೆ ಮತ್ತೆ 9 ಗಂಟೆವರೆಗೂ ಇದೇ ಥರ ರೋಡ್ ಮೇಲೆ ಎಲ್ಲ ಇರ್ತದೆ. ಯಾವ್ಯಾವ ಥರ ಹೂವು ಬೇಕು, ಎಂತೆಂಥ ಹೂವು ಬೇಕು, ಎಲ್ಲೆಲ್ಲಿಂದನೋ ಬಂದ್ಬಿಟ್ಟು ಎಲ್ಲ ಸೇಲ್ ಮಾಡ್ತಾರೆ. ಈ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರು ಇರ್ತಾರಲ್ಲ, ಇವರೆಲ್ಲ ಡೆಕೋರೇಷನ್ ಮಾಡೋರು, ಅವರೆಲ್ಲ ಬಂದ್ಬಿಟ್ಟು ಇಲ್ಲೇ ತಗೊಂಡೋಗೋದು ನೋಡಿ ಎಲ್ಲ. ಬೆಳಗ್ಗೆ 4 ಗಂಟೆಗೆ ಬಂದ್ಬಿಟ್ಟು ಯಾವ ಥರ ಹೂವು ಬೇಕು, ಏನು ಬೇಕು, ಯಾವ ಥರ ಡಿಸೈನ್ ಬೇಕಾದ್ರೆ ಎಲ್ಲ ಬಂದು ಇಲ್ಲಿ ತಗೊಂಡೋಗ್ತಾರೆ. ಇಲ್ಲಿರೋ ರೋಡಲ್ಲಿರೋದು ಮಾತ್ರ. ಇಲ್ಲಿ ಸಿಗುವಂಥ ಹೂವದೆಲ್ಲ ಫುಲ್ಲು ಮ್ಯಾರೇಜ್ ಈವೆಂಟ್ಗಳಿಗೆಲ್ಲ ಈವೆಂಟ್ ಏನೇನು ಮಾಡ್ತಾರೋ ಅದ್ರಾಗೆಲ್ಲ ಯಾವ ಥರ ಹೂವು ಬೇಕು ಎಲ್ಲ ರೋಡ್ ಮೇಲೆ ಸಿಗೋದು ಇಲ್ಲಿ. ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ನೋಡಿದ್ರಲ್ಲ, ಪ್ರತಿಯೊಂದು ಫ್ಲವರ್ ಕೂಡ ಇಲ್ಲಿ ಸಿಗ್ತದೆ. ಬೆಂಗಳೂರಿಗೆ ಫೇಮಸ್ಸು, ತುಂಬ ಇಡೀ ಬೆಂಗಳೂರಿಗೆ ಫೇಮಸ್ಸು. ತುಂಬ ವರ್ಷಗಳಿಂದ ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಬರೀ ಫ್ಲವರ್ ಅಂತಲೇ ಅಲ್ಲ, ಇಲ್ಲಿ ತರಕಾರಿ, ಹಣ್ಣು, ದೇವ್ರಿಗೆ ಪೂಜೆ ಐಟಮ್ಸು ಅದೆಲ್ಲ ಫುಲ್ ಪೂರ್ತಿಯಾಗಿ ಇದೊಂದೇ ಮಾರ್ಕೆಟಲ್ಲಿ ಇಲ್ಲಿ ಸಿಗುತ್ತೆ ನೋಡಿ. ಬೇರೆ ಎಲ್ಲಿ ಹೋಗಂಗಿಲ್ಲ, ಇಲ್ಲೊಂದು ಹತ್ರ ಬಂದುಬಿಟ್ರೆ ಸಾಕು ನಿಮಗೆ, ಪ್ರತಿ ಒಂದೂ ಸಿಗ್ತದೆ ಇಲ್ಲಿ. ಪ್ರತಿ ಒಂದು ಎಲ್ಲ ಥರ ಹೂವು ಸಿಗ್ತದೆ, ಒಂದೇ ಥರ ಹೂವು ಅಂತಲ್ಲ, ಎಲ್ಲ ಥರ ಹೂವು ಸಿಗ್ತದೆ. ಬೇರೆ ಮಾರ್ಕೆಟ್ಗೆ ಹೋದರೆ ಒಂದು ಹೂವು ಇದ್ದರೆ ಒಂದು ಹೂವು ಇರಲ್ಲ ಅಂತಾರಲ್ವ, ಇಲ್ಲಿ ಆ ಥರ ಇಲ್ಲ, ಎಲ್ಲ ಥರ ಹೂವುಗಳು ಕೂಡ. ಬೆಳಗಿನ ಜಾವ ಬಂದರೆ ಅಂತೂ ಸಖತ್ ಫುಲ್ಲು ರಶ್ ಆಗಿರುತ್ತೆ, ನೋಡ್ಕೊಂಡು ತೊಗೊಬೋದು ನೀವು. ನನಗೆ ಅಲ್ಲೊಬ್ರು ಹೇಳಿದರು, ಸರ್ ಇದೆಲ್ಲ ಸರ್ ತೋರಿಸೋದು, ಪಾರ್ಕಿಂಗ್ ಹೋಗಿ ಸರ್ ನೋಡೋಣ, ಪಾರ್ಕಿಂಗಲ್ಲೇ ಡೆಂಗು ಮಲೇರಿಯಾ ಎಲ್ಲನೂ ಇದೆ ಅಲ್ಲೇ ಒಂದೇ ಹತ್ರ ಅಂತ ಹೇಳಿದರು. ಬಟ್ ಬಂದ್ರೆಗನ ಇಲ್ಲಿ ಏನಂತ ತುಂಬ ಸ್ಮೆಲ್ ಇದೆ, ಹೆವಿ ಸ್ಮೆಲ್ ಇದೆ. ಬಟ್ ಆದರೆ ಗಲೀಜೇನು ಅಂಥದ್ದೇನು ಕಾಣ್ತಿಲ್ಲ ಇಲ್ಲಿ. ಬಟ್ ಸ್ಮೆಲ್ ಮಾತ್ರ ಭಯಂಕರ ಇದೆಯಪ್ಪ. ಅಯ್ಯೋ, ಸೊಳ್ಳೆಗಳು ಕಾಣ್ತಾ ಇದಾವೆ, ಸೊಳ್ಳೆಗಳು ಹೆವಿ ಇದ್ದಾವೆ ಅಂತೂ ನಿಜವಾಗ್ಲೂ. ಒಂದಂತೂ ನಿಜ, ಸೊಳ್ಳೆಗಳು ಮಾತ್ರ ಚೆನ್ನಾಗಿ ಮೇಯ್ಕೊಂಡು ಚೆನ್ನಾಗಿ ರಕ್ತ ಕೊಡ್ಕೊಂಡು ಚೆನ್ನಾಗಿ ಬೆಳೆದಿದ್ದಾವೆ ಇಲ್ಲಂತೂ ನೋಡಿ.
ಇಲ್ಲೆಲ್ಲ ನೋಡಿ, ಈ ಥರ ಗಲೀಜಿದ್ರೆ ಇನ್ನೇನಾಗುತ್ತೆ ಹೇಳಿ. ಈ ಥರ ಗಲೀಜಿದ್ರೆ ಅದು ಫುಲ್ಲು ಇನ್ನೇನು ಮಲೇರಿಯಾ ಬರ್ದಿರ್ತದ, ಡೆಂಗು ಬರ್ದಿರ್ತದ ಹೇಳಿ. ಪಾರ್ಕಿಂಗಲ್ಲಿ ಆ ಸೊಳ್ಳೆಗಳೇನು ಮಾಡ್ತದೆ, ದೊಡ್ಡದಾಗಿ ಹಾಕಿ ಮೊಟ್ಟೆ ಹಾಕಿ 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 ಫುಲ್ಲು ಸೊಳ್ಳೆಗಳಿದಾವೆಲ್ಲ. ಗಲೀಜು ಅಂದರೆ ಗಲೀಜು ಫುಲ್ಲು. ಬಟ್ ಹೊರಗಡೆಯಿಂದ ಬರ್ಬೇಕಾ ಏನೂ ಕಾಣಲಿಲ್ಲ. ಈ ಕಡೆ ಎಲ್ಲ ಫುಲ್ಲು ಉಚ್ಚೆ ಒಯ್ದಿರೋದೆಲ್ಲ ಕಾಣ್ತೈತೆ. ಉಚ್ಚೆ ಎಲ್ಲ ಒಯ್ಕೊಂಬಿಟ್ಟಿದ್ದಾರೆ ಫುಲ್ಲು. ಹೆವಿ ಸೊಳ್ಳೆಗಳಿದಾವಪ್ಪ ಅಯ್ಯೋ. ಇದೇ ಪಾರ್ಕಿಂಗ್ ಏರಿಯಾ ನೋಡಿ ಇದು. ಈ ಒಂದು Flower market ಬಿಲ್ಡಿಂಗ್ ಇದೆ ಅಲ್ವಾ, ಆ ಬಿಲ್ಡಿಂಗ್ ಪೂರ್ತಿ ಇಲ್ಲಿರುವಂಥ ಪಾರ್ಕಿಂಗ್. ಆ ಬಿಲ್ಡಿಂಗೆಲ್ಲ ಇಲ್ಲೇ ಪಾರ್ಕಿಂಗ್ ಫುಲ್ಲು. ಇಲ್ಲಿ ನೋಡ್ರಪ್ಪ ಎಷ್ಟು ಗಲೀಜಿದೆ, ಫುಲ್ ಗಲೀಜು ಗಲೀಜು ಗಲೀಜು, ಕತ್ಲೆ ಕತ್ಲೆ ಇದೆ, ಕಾಣ್ತಿಲ್ಲ. ಫುಲ್ ಗಲೀಜಿದೆ ಇಲ್ಲಿ ನೋಡಿ, ಎಲ್ಲ ನೀರು ಬಿದ್ದು ಫುಲ್ ಗಲೀಜು ಎಲ್ಲ ಓಕೆ. ಬಟ್ ನೋಡಿ ಇಲ್ಲಿ ನಾನು ಒಳಗಡೆ ಕ್ಯಾಮ್ರಾ ಎತ್ಕೊಂಡು ಹೋಗ್ಬೇಕು ಅಂದರೆ ಯಾರೂ ಏನೂ ಮಾತಾಡಲಿಲ್ಲ. ವಿಡಿಯೋ ಮಾಡಬೇಡಿ, ಯಾಕೆ ಮಾಡ್ತಿದ್ರಾ, ಹೆಂಗೆ ಮಾಡ್ತಿದ್ರಾ, ಏನು ಕ್ವಶನ್ ಮಾಡ್ತಿದ್ರಾ, ಯಾರೂ ಕ್ವಶನೇ ಮಾಡಲಿಲ್ಲ ಇಲ್ಲಿ ನನಗೆ. ಬಟ್ಟು ಅಲ್ಲಿ ಪಬ್ಲಿಕಲ್ಲಿ ಮಾಡಿದ್ದಕ್ಕೆ ಆ ಥರ ಮಾತಾಡ್ತಾರೆ ತುಂಬ. ಅದೊಂದು ನಂಗೆ ತುಂಬ ಬೇಜಾರಾಯಿತು. ನಿಮ್ಗೇನು ಅನ್ಸ್ತಂತ ಒಂದು ಸತಿ ನನಗೆ ಕಮೆಂಟ್ ಮಾಡಿ. ಪಬ್ಲಿಕಲ್ಲಿ ವಿಡಿಯೋ ಮಾಡ್ಬೋದಾ ಮಾಡಬಾರ್ದಾ, ಮೈನ್ ಅದು ಇಂಪಾರ್ಟೆಂಟಾಗಿ ನನಗೆ ಕಮೆಂಟ್ ಮಾಡಿ. ಮತ್ತು ಆಮೇಲೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, tata, see you.